ಬಿಹಾರ ವಿಧಾನಸಭೆ ಚುನಾವಣೆಗೆ ಎನ್ಡಿಎ ಸೀಟು ಹಂಚಿಕೆ ಈಗಾಗಲೇ ಅಂತಿಮಗೊಂಡಿದ್ದು ಆಟವಷ್ಟೇ ಬಾಕಿ ಇದೆ. ಬಿಹಾರದ ಒಟ್ಟು ಇನ್ನೂರ ನಲವತ್ಮೂರು ಕ್ಷೇತ್ರಗಳಲ್ಲಿ ಬಿಜೆಪಿ ಮತ್ತು ಜೆಡಿಯು ತಲಾ ನೂರ ಒಂದು ಕ್ಷೇತ್ರಗಳಲ್ಲಿ ಕಣಕ್ಕಿಳಿಯಲಿವೆ. ಸಮಸಮ ಕ್ಷೇತ್ರಗಳಲ್ಲಿ ಸ್ಪರ್ಧಿಸುವ ಈ ಸೂತ್ರದ ಮೂಲಕ ಜೆಡಿಯು ಬಗ್ಗೆ ಈವರೆಗೆ ಇದ್ದ ದೊಡ್ಡಣ್ಣ ಅನ್ನೋ ಭಾವನೆಯನ್ನ ಇಲ್ಲವಾಗಿಸಲಿದೆ ಅನ್ನೋದು ಕಾಣಿಸುತ್ತೆ. ಉಳಿದಂತೆ ಕೇಂದ್ರ ಸಚಿವ ಚಿರಾಗ್ ಪಾಸ್ವಾನ್ ಅವರ ಲೋಕ ಜನಶಕ್ತಿ ಪಕ್ಷ ಇಪ್ಪತ್ತೊಂಬತ್ತು ಸ್ಥಾನಗಳಲ್ಲಿ ಕಣಕ್ಕಿಳಿತಾ ಇದೆ. ಪಾಸ್ವಾನ್ ಬೇಡಿಕೆಗೆ ಹೆಚ್ಚು ಮಣಿದಂತೆ ತೋರ್ತಿದೆ. ವಾಸ್ತವವಾಗಿ ಅವರು ಮೂವತ್ತಕ್ಕೂ ಹೆಚ್ಚು ಸ್ಥಾನಗಳಿಗೆ ಬೇಡಿಕೆ ಇಟ್ಟಿದ್ರು. ಇನ್ನೊಂದು ಕಡೆ ಕನಿಷ್ಠ ಹದಿನೈದು ಸೀಟುಗಳಿಗಾಗಿ ಪಟ್ಟು ಹಿಡಿದಿದ್ದ ಕೇಂದ್ರ ಸಚಿವ ಜಿತನ್ ರಾಮ್ ಮಾಂಝಿ ಅವರ ಎಚ್ಎಎಂ ಪಕ್ಷಕ್ಕೆ ಆರು ಸ್ಥಾನಗಳನ್ನು ನೀಡಲಾಗಿದೆ. ಇಪ್ಪತ್ನಾಲ್ಕು ಸ್ಥಾನಗಳಿಗೆ ಬೇಡಿಕೆ ಇಟ್ಟಿದ್ದ ರಾಜ್ಯಸಭಾ ಸದಸ್ಯ ಉಪೇಂದ್ರ ಕುಶ್ವಾಹ ಅವರ ರಾಷ್ಟ್ರೀಯ ಲೋಕ ಮೋರ್ಚಾ ಅಂದ್ರೆ ಆರ್ಎಲ್ಎಂ ಪಕ್ಷಕ್ಕೂ ಕೂಡ ಆರು ಸ್ಥಾನಗಳನ್ನು ಮಾತ್ರ ನೀಡಲಾಗಿದೆ. ಮೇಲ್ನೋಟಕ್ಕೆ ಸೀಟುಗಳನ್ನು ಸೌಹಾರ್ದಯುತವಾಗಿ ವಿಭಜಿಸಲಾಗಿದೆ ಅಂತ ತೋರುತ್ತೆ. ಮುಖ್ಯ ವಿಷಯ ಅಂದ್ರೆ ಈ ಇಡೀ ಪ್ರಕ್ರಿಯೆಯಲ್ಲಿ ಪಾಸ್ವಾನ್ ಪಾಲಿಗೆ ದೊಡ್ಡ ಗೆಲುವು ಸಿಕ್ಕಂತಾಗಿದೆ. ಆದರೆ ಜೆಡಿಯುನ ದೊಡ್ಡಣ್ಣನ ಸ್ಥಾನ ಇಲ್ಲವಾಗಿದೆ. ಹಿಂದಿನ ಎಲ್ಲ ಚುನಾವಣೆಗಳಲ್ಲಿ ಜೆಡಿಯು ಯಾವಾಗಲೂ ಬಿಜೆಪಿಗಿಂತ ಹೆಚ್ಚಿನ ಸ್ಥಾನಗಳನ್ನ ಪಡಿತಾ ಇತ್ತು. ಈ ಬಾರಿ ಬಿಜೆಪಿ ಅದರ ಸಮಕ್ಕೆ ಬಂದಿದೆ. ಇನ್ನು ಚಿರಾಗ್ ಪಾಸ್ವಾನ್ ಮನವೊಲಿಕೆಗಂತೂ ಬಿಜೆಪಿ ನಿರಂತರವಾಗಿ ಸಚಿವ ನಿತ್ಯಾನಂದ ರೈ ಮೂಲಕ ಯತ್ನಿಸಿತ್ತು. ತಾವು ಕೇಳಿದಷ್ಟು ಸೀಟುಗಳು ಸಿಗದೇ ಹೋದಲ್ಲಿ ಅವರು ಪ್ರತ್ಯೇಕವಾಗಿ ಸ್ಪರ್ಧಿಸುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿತ್ತು. ಎರಡ್ ಸಾವಿರದ ಇಪ್ಪತ್ತರ ಚುನಾವಣೆಯಲ್ಲಿ ಚಿರಾಗ್ ಪಾಸ್ವಾನ್ ಸ್ವತಂತ್ರವಾಗಿ ನೂರ ಮೂವತ್ತೈದು ಸ್ಥಾನಗಳಲ್ಲಿ ಸ್ಪರ್ಧಿಸಿದ್ರು. ಅವರು ಗೆದ್ದಿದ್ದು ಒಂದೇ ಸ್ಥಾನವಾದರೂ ಅವರ ಪ್ರತ್ಯೇಕ ಸ್ಪರ್ಧೆ ಜೆಡಿಯು ಪಾಲಿಗೆ ದೊಡ್ಡ ನಷ್ಟ ತಂದಿಟ್ಟಿತ್ತು. ಚಿರಾಗ್ ಪಾಸ್ವಾನ್ ಅವರನ್ನ ಪ್ರತ್ಯೇಕವಾಗಿ ಸ್ಪರ್ಧಿಸುವಂತೆ ಮಾಡುವಲ್ಲಿ ಬಿಜೆಪಿಯದ್ದೇ ಕೈವಾಡವಿದೆ ಅಂತ ಜೆಡಿಯು ಆಗ ಆರೋಪಿಸಿತ್ತು. ಜಿತನ್ ರಾಮ್ ಮಾಂಝಿ ಈ ಬಾರಿ ಕಳೆದ ಬಾರಿಗಿಂತ ಕಡಿಮೆ ಸ್ಥಾನಗಳನ್ನು ಪಡೆದ್ರು. ಕಳೆದ ಬಾರಿ ಅವರಿಗೆ ಏಳು ಸ್ಥಾನಗಳು ಸಿಕ್ಕಿದ್ವು. ಇದರ ನಂತರ ಬಿಹಾರದಲ್ಲಿನ ಮಹಾಮೈತ್ರಿಕೂಟದ ನಡೆ ಹೇಗಿರಲಿದೆ ಅನ್ನೋದು ಪ್ರಶ್ನೆಯಾಗಿದೆ. ಆರ್ಜೆಡಿ ಮತ್ತು ಕಾಂಗ್ರೆಸ್ ಸಮಾನ ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡತ್ತಾ ಅಂತ ನೋಡಬೇಕಾಗಿದೆ. ಎನ್ಡಿಎನಲ್ಲಿ ಸೀಟು ಹಂಚಿಕೆ ಸೂತ್ರವನ್ನ ನೋಡಿದ್ರೆ ಮೂರು ಅಂಶಗಳು ಸ್ಪಷ್ಟವಾಗಿದೆ. ಮೊದಲನೇದಾಗಿ ಚಿರಾಗ್ ಪಾಸ್ವಾನ್ ಗೆದ್ದಿದ್ದಾರೆ, ಅವರು ಬೇಡಿಕೆ ಇಟ್ಟ ಸೀಟುಗಳನ್ನ ಬಹುತೇಕ ಪಡೆದಿದ್ದಾರೆ. ಎರಡನೇದಾಗಿ ಬಿಹಾರದಲ್ಲಿ ಎನ್ಡಿಎ ಮೈತ್ರಿಕೂಟದಲ್ಲಿ ಜೆಡಿಯು ಪಾಲಿನ ಅಣ್ಣನ ಸ್ಥಾನ ಇಲ್ಲವಾಗಿದೆ. ಅಲ್ಲಿಗೆ ಈ ಬಾರಿ ಚುನಾವಣೆಯಲ್ಲಿ ಬಹುಮತ ಬಂದ್ರೆ ಸಿಎಂ ಆಗೋದು ಬಿಜೆಪಿಯವರೇ ಅನ್ನೋದು ಬಹುತೇಕ ಖಚಿತ ಅಂತ ಹೇಳಲಾಗ್ತಿದೆ. ಮಹಾರಾಷ್ಟ್ರದಲ್ಲಿ ಏಕನಾಥ್ ಶಿಂದೆಗೆ ಆಗಿರೋದೇ ನಿತೀಶ್ಗೂ ಆಗತ್ತೆ ಅಂತಾನೆ ಹೇಳಲಾಗ್ತಿದೆ. ಮೂರನೇದಾಗಿ ಮೈತ್ರಿ ಪಕ್ಷಗಳ ಎಲ್ಲಾ ನಾಯಕರು ಮೈತ್ರಿ ಸೂತ್ರದ ನಿರ್ಧಾರವನ್ನ ಮೊದಲು ಒಪ್ಕೊಂಡಿದ್ದಾರೆ. ಆದರೆ ಆಮೇಲೆ ಒಬ್ಬೊಬ್ಬರೇ ಪರೋಕ್ಷವಾಗಿ ಅಸಮಾಧಾನ ಹೊರಹಾಕೋಕೆ ಪ್ರಾರಂಭಿಸಿದ್ರು. ಜಿತನ್ ರಾಮ್ ಮಾಂಝಿ ಮತ್ತು ರಾಜ್ಯಸಭಾ ಸಂಸದ ಉಪೇಂದ್ರ ಕುಶ್ವಾಹ ಸೀಟು ಹಂಚಿಕೆ ಸೂತ್ರದ ಬಗ್ಗೆ ತಮ್ಮ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಈಗಿನ ನಿರ್ಧಾರವನ್ನ ನಾವು ಒಪ್ಪಿಕೊಂಡಿದ್ದೇವೆ, ಆದರೆ ನಮಗೆ ಕೇವಲ ಆರು ಸ್ಥಾನಗಳನ್ನ ನೀಡುವ ಮೂಲಕ ಅವರು ನಮ್ಮನ್ನ ಕಡಿಮೆ ಅಂದಾಜು ಮಾಡಿದ್ದಾರೆ. ಇದು ಚುನಾವಣೆಯಲ್ಲಿ ಎನ್ಡಿಎಗೆ ನಷ್ಟ ತರಬಹುದು ಅಂತ ಮಾಂಝಿ ಹೇಳಿದ್ದಾರೆ. ಅದೇ ರೀತಿ ಕುಶ್ವಾಹ ಅವರು ಎಕ್ಸ್ನಲ್ಲಿ ತಡರಾತ್ರಿ ಬರೆದಿರುವ ಪೋಸ್ಟ್ನಲ್ಲಿ ಪಕ್ಷದವರ ಕ್ಷಮೆ ಯಾಚಿಸಿದ್ದಾರೆ. ನಮಗೆ ಸಿಕ್ಕಿರುವ ಸ್ಥಾನಗಳ ಸಂಖ್ಯೆ ನಿಮ್ಮ ನಿರೀಕ್ಷೆಯಂತೆ ಇಲ್ಲ, ಈ ನಿರ್ಧಾರ ನಮ್ಮ ಪಕ್ಷದ ಅಭ್ಯರ್ಥಿಗಳಾಗೋಕೆ ಆಶಿಸಿದ್ದವರಿಗೆ ನೋವುಂಟು ಮಾಡುತ್ತೆ ಅಂತ ನನಗೆ ಅರ್ಥವಾಗಿದೆ ಎಂದಿದ್ದಾರೆ. ಆದರೂ ನನ್ನ ಮತ್ತು ಪಕ್ಷದ ಮಿತಿಗಳನ್ನ ನೀವೆಲ್ಲರೂ ಅರ್ಥ ಮಾಡಿಕೊಂಡಿದ್ದೀರಿ ಅಂತ ಭಾವಿಸ್ತೇನೆ. ಯಾರೂ ತಾಳ್ಮೆ ಕಳೆದುಕೊಳ್ಬಾರ್ದು ಅಂತ ವಿನಂತಿಸ್ತೇನೆ. ಕಾಲವೇ ಎಲ್ಲವನ್ನ ಹೇಳುತ್ತೆ ಅಂತ ಅವರು ಬರೆದಿದ್ದಾರೆ. ಈ ಎಲ್ಲ ಪರೋಕ್ಷ ಅಸಮಾಧಾನಗಳ ಪರಿಣಾಮವಾಗಿ ಬಂಡಾಯ ಸ್ಫೋಟಗೊಂಡರೂ ಅಚ್ಚರಿಯಿಲ್ಲ. ಆರ್ಜೆಡಿ, ಕಾಂಗ್ರೆಸ್, ಎಡಪಕ್ಷಗಳು ಮತ್ತು ವಿಕಾಸಶೀಲ ಇನ್ಸಾನ್ ಪಕ್ಷ ಅಂದ್ರೆ ವಿಐಪಿ ಒಳಗೊಂಡಿರುವ ಮಹಾಗಠಬಂಧನ್ ಇನ್ನೂ ಸೀಟು ಹಂಚಿಕೆ ಬಗ್ಗೆ ಒಮ್ಮತಕ್ಕೆ ಬರೋಕೆ ಸಾಧ್ಯವಾಗಿಲ್ಲ. ಇನ್ನು ಚಿರಾಗ್ ಪಾಸ್ವಾನ್ ಪಕ್ಷಕ್ಕೆ ಹೆಚ್ಚು ಸೀಟು ಸಿಕ್ಕಿರೋದು ನಿತೀಶ್ ಕುಮಾರ್ ಹಾಗೂ ಅವರ ಪಕ್ಷಕ್ಕೆ ಪಥ್ಯವಾಗಿಲ್ಲ. ಜೆಡಿಯು ಹಾಗೂ ಚಿರಾಗ್ ಪಾಸ್ವಾನ್ ನಡುವೆ ತೀವ್ರ ಜಟಾಪಟಿ ಇದೆ. ಇಬ್ಬರೂ ಒಂದೇ ಮೈತ್ರಿಕೂಟದಲ್ಲಿದ್ದರೂ ಪರಸ್ಪರರನ್ನ ಸೋಲ್ಸೋಕೆ ಒಳಗೊಳಗೆ ಪ್ರಯತ್ನಿಸುತ್ತಿದ್ದಾರೆ. ಹಾಗಿರುವಾಗ ಸೀಟು ಹಂಚಿಕೆಯಲ್ಲಿ ಚಿರಾಗ್ ಪಕ್ಷಕ್ಕೆ ದೊಡ್ಡ ಪಾಲು ಸಿಕ್ಕಿರೋದು ನಿತೀಶ್ಗೆ ಅಸಮಾಧಾನ ಉಂಟು ಮಾಡಿದೆ ಅಂತ ಹೇಳಲಾಗ್ತಿದೆ. ಅತ್ತ ವಿಪಕ್ಷ ಮಹಾಮೈತ್ರಿಕೂಟದ ಪಾಲುದಾರ ಪಕ್ಷಗಳೂ ಸೀಟು ಹಂಚಿಕೆಯನ್ನ ಅಂತಿಮಗೊಳಿಸೋಕೆ ಮತ್ತು ತಮ್ಮ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡೋಕೆ ಪರದಾಡ್ತಿವೆ ಅಂತ ವರದಿಗಳು ಹೇಳ್ತಿವೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.